Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನಲವತ್ತೆಂಟನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ಪ್ರವೀಣ್ ಪದ್ಯಾಣ.
ಶತ್ರುಘ್ನನು ರಾಮಾಶ್ವಮೇಧದ ಯಾಗದ ಕುದುರೆಯ ಬೆಂಗಾವಲಾಗಿ ಹೋಗುತ್ತಿರಲು ಕಾಮಾಕ್ಷಿ ದೇವಿಯ ಗುಡಿಯನ್ನು ಕಾಣ್ತಾನೆ. ತನ್ನ ಮಂತ್ರಿ ಸುಮತಿಯಲ್ಲಿ ಗುಡಿಯ ಬಗೆಗೆ ಕೇಳ್ತಾನೆ. ಆಗ ಮಂತ್ರಿ ಕಾಮಾಕ್ಷಿ ಮಹಾತ್ಮೆಯನ್ನು ಹೇಳುವ ಸುಮದರಾಜನ ಕಥೆಯನ್ನು ಶತ್ರುಘ್ನನಿಗೆ ಹೇಳ್ತಾನೆ. ಸುಮದರಾಜನ ಕಠಿಣ ತಪಸ್ಸನ್ನು ಭಂಗಿಸುವುದಕ್ಕಾಗಿ ಇಂದ್ರನ ಆಣತಿಯಂತೆ ಕಾಮನು ರಾಜನು ತಪಸ್ಸನ್ನಾಚರಿಸುತ್ತಿದ್ದ ಕಾನನವನ್ನು ಪ್ರವೇಶಿಸ್ತಾನೆ. ಆತನಿಗೆ ಕುಸುಮ ಬಾಣಗಳನ್ನು ಎಸೆಯುತ್ತಾನೆ. ಆ ಬಾಣಗಳೆಲ್ಲವೂ ಬಂಡೆಗಲ್ಲಿಗೆ ಪ್ರಯೋಗಿಸಿದ ಬಾಣಗಳಂತೆ ನಿರರ್ಥಕವಾದವು. ಬೆಂಕಿಯನ್ನು ಕಂಡ ಮಯಣದಂತೆ ಕಾಮನ ಬಾಣಗಳೆಲ್ಲವೂ ಕೂಡ ಶಕ್ತಿಗುಂದಿದವು. ಆ ಹೊತ್ತಿಗೆ
ಆ ವೇಳೆಯೊಳ್ ಈ ತಂಗೆ ನೆರಮಾಗುತುಂ ಬೀಡಿಕೆಯಿಂ ಕಟ್ಟುರದಿಂ ಪೆಣ್ಬಡೆಯ ನೀರೆವೆಣ್ಗಳ್ ಬಂದೊದವಿದರ್.
ಕಾಮನಿಗೆ ನೆರವಾಗಲು ಸೇನೆಯ ಶಿಬಿರದಿಂದ ದೇವಲೋಕದ ಅಪ್ಸರೆ ಸ್ತ್ರೀಯರೆಲ್ಲ ಬಂದು ಸೇರಿದರು. ಆ ಸ್ತ್ರೀಯರ ಸೈನ್ಯವು ಅತ್ಯಂತ ಧೈರ್ಯದಿಂದ ರಾಜನು ತಪಸ್ಸನ್ನು ಆಚರಿಸುತ್ತಿದ್ದ ಆ ಕಾಡಿನ ಕಡೆಗೆ ಬಂತು. ಆ ಸ್ತ್ರೀ ಸೈನ್ಯರ ಬೆಡಗು ಅದು ಹೇಗಿತ್ತು ಅಂತ ಹೇಳಿದರೆ,
ಎಸೆವಲತಗೆಯಿಂ ಪೊರೆದ ಮೆಲ್ಲಡಿಯ ನಡೆಯ ಬೆಡಂಗಿನೊಂದು ಬಾಮದಿಂ ನೆಲೆವಳಿಯ ಕಲ್ಗಳ್ಗೆ ರಾಗಮನೊಡರ್ಚಿಯುಂ ಸೂಡಿದ ಮುಡಿಯಿನ್ ಅಡಿಗಡಿಗೆ ಸೂಸುವ ಸೂಡಿದ ಮುಡಿಯಿನ್ ಅಡಿಗಡಿಗೆ ಸೂಸುವ ಬಿಡುಮಲ್ಲಿಗೆಯ ಕಂಪಿನ್ ಒಡವರ್ಪ ಆರಡಿಗಳ್ಗೆ ನಡೆವಳ್ಳಿಯ ಬೆಮೆಯಂ ಪುಟ್ಟಿಸಿಯುಂ
ಆ ಅಪ್ಸರೆ ಸ್ತ್ರೀಯರೆಲ್ಲ ಹೋಗ್ತಾ ಇರುವುದೇ ನೋಡುವುದಕ್ಕೊಂದು ಚಂದ. ಸುಂದರವಾದ ಅರಗಿನಿಂದ ಕೂಡಿದ ಸ್ತ್ರೀಯರ ಮೃದು ಪಾದದ ನಡೆಯ ಬೆಡಗು ದಾರಿಯಲ್ಲಿದ್ದ ಕಲ್ಲುಗಳಿಗೆ ಕೂಡ ಹಿತವಾಗುವ ಹಾಗೆ ಪ್ರೀತಿಯನ್ನುಂಟು ಮಾಡ್ತಾ ಇತ್ತು. ಅವರ ತಲೆಯಲ್ಲಿದ್ದ ಮಲ್ಲಿಗೆಯ ಮಾಲೆಯಿಂದ ಆಗಾಗ ಉದುರ್ತಾ ಇದ್ದ ಬಿಡು ಮಲ್ಲಿಗೆ ಅಲ್ಲೆಲ್ಲ ಪರಿಮಳವನ್ನು ಬೀರ್ತಾ ಇತ್ತು. ಅವು ದುಂಬಿಗಳಿಗೆ ಸಂಚರಿಸುತ್ತಿರುವ ಬಳ್ಳಿಯ ಭ್ರಮೆಯನ್ನೇ ಹುಟ್ಟಿಸ್ತಾ ಇತ್ತು.
ಪೆರೆನೊಸಲೊಳ್ ಕರೆಯ ಪಾಂಗಿನಿಂದಲೆವ ಮುಂಗುರುಳಂ ನೂಂಕುತ್ತು ಒಂದು ನೆವದಿಂ ತೋಳ ಮೊದಲಂ ತೋರ್ಪಡಿಸಿಯುಂ ಕೆಕ್ಕೆಯ ಕತ್ತುರಿಯ ಮಕರಿಕೆಗೆ ಅಂಡಲೆದು ಮಸುರಲ್ ಔವಳಿಸುವ ಮರಿದುಂಬಿಯ ಕೂಟಮಂ ಮುರಿ ಮುರಿದು ನೋಳ್ಪ ಭಂಗೀಂ ತಮ್ಮ ಆ ಕೊನೆಗಣ್ಗಳ ಕಾಂತಿಂ ದೆಸೆನೆತ್ತಂ ಬೆಳಗಿಯುಂ ಬಿಣ್ಪುವೆತ್ತ ಬಟ್ಟ ಮೊಲೆಗಳ ಹೆರ್ದೆಯ ನೇರುತ್ತಿನಿಗುರೆ ಘನನಿತಂಬಂ ಕದಕ್ಕದಿಸೆ ಪುಸಿನಡು ಬಳ್ಕೆ ಬಂದು ತಪದೊಳಿರ್ಪರಾಯಂಗೆ ಕಟ್ಟಿದಿರೊಳಾದರ್.
ಆ ಸ್ತ್ರೀಯರು ಚಂದ್ರನಂತಹ ಹಣೆಯಲ್ಲಿ ಕಲೆಯಂತೆ ಅಲೆಯುತ್ತಿರುವ ಮುಂಗುರುಳನ್ನು ನೂಕಿ ಒತ್ತುವ ನೆವದಿಂದ ತಮ್ಮ ತೋಳ ಮೂಲವನ್ನು ತೋರ್ಪಡಿಸ್ತಾ ಇದ್ರು. ಅವರ ಕೆನ್ನೆಯ ಕಸ್ತೂರಿಯ ಮುಖದಲ್ಲಿ ಬರೆದ ಚಿತ್ರಗಳಿಗೆ ಮೇಲೆ ಬೀಳುವ ಮರಿದುಂಬಿಗಳ ಗುಂಪನ್ನು ತಿರುತಿರುಗಿ ಓರೆ ನೋಟದಿಂದ ನೋಡುವ ಲಲನೆಯರ ಕಾಂತಿ ದಿಕ್ಕುಗಳನ್ನೆಲ್ಲ ಬೆಳಗಿಸ್ತಾ ಇತ್ತು. ಆ ಸ್ತ್ರೀಯರ ಭಾರವಾದ ವೃತ್ತಸ್ತನಗಳು ಎದೆಯನ್ನು ಏರೊತ್ತಿ ನಿಂತಿದ್ದುವು. ಘನ ಗಜವು ಅಲುಗ್ತಾ ಇದ್ವು. ಸೊಂಟವನ್ನು ಬಳಕಿಸ್ತಾ ಬಳಕಿಸ್ತಾ ಅವರು ತಪಸ್ಸಿನಲ್ಲಿರುವ ಸುಮದರಾಜನ ಬಳಿ ಬಂದು ಸೇರಿದರು.
ಆ ಪೊಳ್ತು ಕಾವಂ ತನಗೆ ಬೆಂಬಲ ಮಾಗೆ ನಡೆತಂದ ದಂಡಂ ಕಂಡಳವಿಯೊಳಾರ್ದು ಸಾರ್ದು ಬಿಲ್ಮುರಿವನ್ನಂ ತುಂಬಿವೆದೆ ಕಡಿವನ್ನಂ ನಿಶಂಗಂ ಮುಗಿವನ್ನಂ ಐವಡೆಗಣೆಯಿಂ ಮರುವಕ್ಕದೊಳಿರ್ದ ಆರಾಯನನಿಸುತ್ತಿರ್ದಂ
ಆಗ ಕಾಮನು ತನಗೆ ಬೆಂಬಲವಾಗಿ ಬಂದು ನಿಂತ ಸ್ತ್ರೀಸೇನೆಯನ್ನು ಕಂಡು ಸಂತೋಷಗೊಳ್ತಾನೆ, ಗಟ್ಟಿಯಾಗಿ ಬೊಬ್ಬಿಡ್ತಾನೆ. ಬಿಲ್ಲೇ ಮುರಿಯುವ ಹಾಗೆ, ತುಂಬಿಯ ಹೆದೆಯೇ ತುಂಡಾಗುವ ಹಾಗೆ, ಬತ್ತಳಿಕೆಯೇ ಮುಗಿಯುವ ಹಾಗೆ ಐದು ಮಡಿಯಾಗಿ ಎದುರಿದ್ದ ಸುಮದರಾಜನಿಗೆ ಬಾಣಗಳನ್ನು ಎಸಿತಾ ಇದ್ದಾನೆ.
ಇತ್ತಲ್ ಮುಂದೆಸೆಯುಳ್ ಬಂದ ಸಂದ ಸಿಂಗಾರಿಯರು ಸಂದಣಿಸಿ ಕಾದಿದರ್ ಅದೆಂತೆನೆ. ಸಿಂಗಾರಿಯರು ಸಂದಣಿಸಿ ಕಾದಿದರ್ ಅದೆಂತೆನೆ.
ಈ ಕಡೆ ಮುಂದೆ ಬಂದ ಪ್ರಸಿದ್ಧ ಶೃಂಗಾರಿಯರೆಲ್ಲ ಗುಂಪು ಗುಂಪಾಗಿ ರಾಜನಲ್ಲಿ ಹೋರಾಟ ಮಾಡಲು ಹೊರಟರು. ಅದು ಹೇಗೆ ಅಂತ ಹೇಳಿದರೆ,
ಅವರೊಳ್ಳೋರ್ವಳ್ ಸೋರ್ಮುಡಿಯ ಸೊರ್ಕಿನ ಮಂಜುಘೋಷಿಯೇ ನಸುದೂರದೊಳಿರ್ದುರಾಯಂಗೆ ಎಲೆ ಮಾರಾಯ ಇದೇ ತರಮಾಟವೋ ಮಡದಿ ಮಕ್ಕಳಂ ಪೊಡವಿಯ ಐ ಸಿರಿಯನುಳಿದು ಈ ಕಾರಡವಿಯೊಳ್ ಮೂಗುವಟ್ಟಿರ್ಪೊಂದು ಹದನೆ ಕಲಿಸೋಂಕಿದಂತಿರೆ ಈ ಕರ್ಮಲೆಯಂ ನೆರೆ ಪೊಕ್ಕು ಬಾಳ್ವ ಬವಣೆಯದೇನೈ. ಪುಲೀರ್ಕು ಆನೆಯಿರ್ಕುಂ ಚಲದಂಕರಲೆಂಕ ಪುಲೀರ್ಕುಂ ಆನೆಯಿರ್ಕುಂ ಚಲದಂಕರಲೆಂಕ ನೀನೆ ಮಂಕಡನಾಗ ಎಂಬುದುಂ ನೀನೆ ಮಂಕಡನಾಗ ಎಂಬುದುಂ.
ಅವಳಲ್ಲೊಬ್ಬಳು ಬಹಳ ನೀಳವಾದ ಕೇಶರಾಶಿಯ ಮಂಜುಘೋಷಿ ಸ್ವಲ್ಪ ದೂರದಲ್ಲಿದ್ದು ರಾಜನಿಗೆ ಈ ರೀತಿಯಾಗಿ ಹೇಳ್ತಾಳೆ, ಎಲೆ ಮಹಾರಾಯ, ಇದೆಂಥ ಕೆಲಸ ನಿನ್ನದು? ನಿನ್ನ ಹೆಂಡತಿ ಮಕ್ಕಳನ್ನು, ಸಮಸ್ತ ರಾಜ್ಯವನ್ನು, ಸಂಪತ್ತನ್ನು ಎಲ್ಲವನ್ನೂ ಕೂಡ ಬಿಟ್ಟು ಈ ರೀತಿಯಾಗಿ ಈ ಕರಿಕಾಡಿನಲ್ಲಿ ಮೌನವಾಗಿ ಯಾಕಿದೆಯಯ್ಯ? ಕಲಿ ಸೋಂಕಿದ ಹಾಗೆ ಈ ಕಾಡನ್ನು ಹೊಕ್ಕು ಬಾಳುವ ಕಷ್ಟ ಆದರೂ ಯಾಕೆ ಬಂತಯ್ಯ ನಿನಗೆ? ಇಲ್ಲಿ ಹುಲಿ ಇದೆ, ಆನೆ ಇದೆ, ಕ್ರೂರ ಮೃಗಗಳಿವೆ, ದೃಢ ಸಂಕಲ್ಪವುಳ್ಳವರ ಸೇವಕ ನೀನು, ನೀನು ಮಂಗನಲ್ಲದೆ ಮತ್ತೇನು ಎಂದು ಅಣಕಿಸಿದಳು.
ಅನಿತರುಳ್ ಮತ್ತಮೋರ್ವಳ್ ಕೊಂಕು ಗುರುಳ ಬಿಂಕದರಂ ತನ್ನ ಮೇಲುದಂ ಬರಸೆಳೆಯುತಂ ತಮ್ಮವರ್ಗೆ ಸುಟ್ಟಿಸಿ ನೋಡಿರೇ ಕಾಯುವ ಬೇಸಗೆಯ ನೇಸರ ಸೂಡೆನ್ನದೆ ತೀಡುವ ಕುಳಿರ್ಗಾಳಿಯ ಕೋಡೆನ್ನದೆ ಕರೆವ ಕಾರ ಸೂಳ್ಸರಿಯ ಜಿನುಂಗೆನ್ನದೆ ಮರವಟ್ಟು ಮೋನದಿಂ ಪುರ್ಚುಗೊಂಡನಂತುಂ ಇರ್ಪ ಕಾಡಾಡಿರಾಯನೊಂದು ಗೈಮೆಯಂ ಕಾಡಾಡಿ ರಾಯನೊಂದು ಗೈಮೆಯಂ ಎಂದು.
ಮಂಜುಘೋಷಿಯ ಮಾತಿಗೆ ಪೂರಕವಾಗಿ ರಂಭೆ ಮಾತಾಡ್ತಾಳೆ. ಆ ರಂಭೆ ತನ್ನ ಸೆರಗನ್ನು ಬೀಗಿ ಹಿಡಿದು ಎಳೆದು ತಮ್ಮೊಂದಿಗೆಲ್ಲ ಇರುವಂತಹ ಸ್ತ್ರೀಯರಿಗೆ ಬೆರಳೆತ್ತಿ ಆ ರಾಜನನ್ನ ತೋರಿಸಿ ಹೇಳ್ತಾಳೆ, ನೋಡಿ, ಈತನಿಗೆ ಉರಿಯುವ ಬೇಸಗೆಯ ಸೂರ್ಯನ ಬಿಸಿಯೇ ಸ್ವಲ್ಪವೂ ಇಲ್ಲ, ಬೀಸುವ ಚಳಿಗಾಳಿಯ ಶೀತವೂ ಇಲ್ಲ, ಸುರಿಯುವ ಮಳೆಗಾಲದ ಜಿನುಗುವ ಮಳೆಯ ಅರಿವೂ ಇಲ್ಲ. ಚಳಿ ಮಳೆ ಗಾಳಿಗೆ ಚಲಿಸದೆ ನೆಟ್ಟನೆ ಮೌನವಾಗಿ ಕುಳಿತಿದ್ದಾನಲ್ಲ, ಹುಚ್ಚನಾಗಿದ್ದಾನೆ ಎಂದು ಅಣಕಿಸಿದಳು.
ಮುಂದು ನಿಂದು ಸುಮದ ರಾಜಂಗೆ ಪೋ ಮಾಣೆಲೆ ಜೋಗಿ ಏವುದೋ ನಿನ್ನೀ ತಪಮೇವುದೋ ಜಪಮೇವುದೋ ಜಾನಂ ಮುದಿರ್ದ ಕಣ್ಣೆವೆಯಂ ವಿದಿರ್ಚಿ ನೋಡೆಮ್ಮಂ ಇದೆ ಬರ್ದಿಲ ನಾಡಿಗರ್ಗಂ ನೋಡಲ್ಬಾರದ ಅಚ್ಚರಸಿಯರನಲ್ವೆಂಡೀರ್ ನಿನ್ನ ನಾರೈಯೊಡೆಂದು ಬಂದು ನಿಂದಿರ್ಪರು ನಿನ್ನ ನಾರೈಯೊಡೆಂದು ಬಂದು ನಿಂದಿರ್ಪರು.
ಹಾಗೆಯೇ ತನ್ನ ಮಾತನ್ನು ಮುಂದುವರಿಸಿದ ರಂಭೆ ಸುಮದ ರಾಜನನ್ನು ಕುರಿತು ಈ ರೀತಿಯಾಗಿ ಹೇಳ್ತಾಳೆ. ಹೋ ತಡೆಯ ಜೋಗಿ, ನಿನ್ನ ಈ ಕಠಿಣ ತಪಸ್ಸು ಜಪ ಧ್ಯಾನಗಳಿಂದ ಏನು ಪ್ರಯೋಜನ ಹೇಳು? ಸ್ವರ್ಗದಲ್ಲಿರುವವರಿಗೂ ನೋಡಲು ಸಿಗದ ಸುಂದರ ಸ್ತ್ರೀಯರ ಗಡಣವೇ ನಿನ್ನ ಸೇವೆಗೆ ಬಂದು ಕಾತರದಿಂದ ಕುಳಿತಿದೆ. ಒಮ್ಮೆ ನಮ್ಮನ್ನೆಲ್ಲ ಕಣ್ಣು ತೆರೆದು ನೋಡಯ್ಯ ಎಂದಳು.
ನೀನಿಂತು ಗುಮ್ಮನಂತಿರೆ ಕಂಡೊಳಸಿಂ ದಿಟ್ಟಿಸದಿರ್ಪುದೇ ಆವ ಸೊಗದ ಭೋಗದ ಬಿಳ್ಕೆಯಂ ಕಿಳ್ತೆತ್ತಲ್ಲಾಟಿಪೆಯೋ ತಿರೆಯೊಳ್ ಬಲ್ಗರ್ಗೆ ಕಾಟದ ಬೇಟದ ಕೂಟದ ಎಳವೆಂಡಿರ ಒಡನಾಟದಿಂ ಪೆರತು ಭೋಗಮುಂಟೆ. ಬಳ್ಳಿಯೊಳೆ ಪಂಟು ತೊಂಗಲ್ ತೊಂಗುವ ತೊಂಡೆಯ ಕಳಿವಣ್ಗೆ ದೊರೆವರ್ಪ ತುಂಬು ಜೌವನದ ನಲ್ವೆಂಡಿರ ಚೆಂದುಟಿಯಂ ಮಾಣ್ ಮಾಣೆಂಬೊಂದು ನೆವದಿಂದೊಚ್ಚತಂ ಉಣ್ಮುವ ಕಾಮಿನಿಯ ಕಂಠರುತಿಯ ಪೂಂಕೃತಿಯ ಉಪಚಾರಮಾಗೆ. ತುಂಬುಂಗೊಂಡನುಳ್ ಇಟ್ಟೊಂದು ನುಣ್ಮಳಲ್ವರಲಿಂಪುಟ್ಟುವ ಕುಳ್ ಕುಳ್ಳೆಂಬ ಮೆಲ್ಲುಲಿಯ ಪಾಂಗಿನಿಂ ಕಂಠಮೂಲದೊಳ್ ಅಡಿಗಡಿಗೆ ಕಳಕಳನಾದ ಮೊದವೆ ಮುಂಬಲ್ಗಳಿಂ ಮೆಲ್ಲನೆ ಕರ್ಚಿಯುಂ ತನಿರಸಂ ಸೋರುವನ್ನಂ ನಾಲಗೆಯೂರಿ ಸೀಯೆಂದು ಚುಂಬಿಸಿಯುಂ ಅಂತಂತು ಆಗಳಾಗಳೊಸರುವ ಅಧರಾಮೃತಂ ನಿಚ್ಚಂ ತಣ್ಣನೆ ಸವಿವ ಬರ್ದುಳ್ಳರ್ಗೆ ಬರ್ದಿಲರೇಂ ಪಾಸಟಿಯೇ.
ರಂಭೆಯ ಈ ಪ್ರೀತಿಯ ಮಾತಿಗೆ ಸುಮದರಾಜ ಸ್ವಲ್ಪವೂ ಮಿಸುಕಾಡಲಿಲ್ಲ. ಆಗ ಆಕೆ ಮಾತು ಮುಂದುವರಿಸಿ ಹೇಳ್ತಾಳೆ, ನೀನು ಗೂಬೆಯಂತೆ ಕಣ್ಣು ತಿರುಗಿಸಿ ನೋಡದಿರುವುದೇನಯ್ಯ? ಯಾವ ಸುಖದ ಭೋಗದ ಭಿಕ್ಷೆಯನ್ನು ಕಿತ್ತು ಎತ್ತ ಬಯಸಿದ್ದೀಯಯ್ಯ ನೀನು? ಭೂಮಿಯಲ್ಲಿ ನಿನ್ನಂತಹ ಬಲ್ಲವರಿಗೆ ಪ್ರೇಮದ ಕಾಟದ ಕೂಟದ ಎಳೆಯ ಹೆಂಗಸರ ಸಹವಾಸ ಸಿಕ್ಕರೆ ಬೇರೇನಾದರೂ ಬೇಕೇನು? ಬಳ್ಳಿಯಲ್ಲೇ ಬೆಳೆದ ತೊಂಡೆಯ ಪಕ್ವ ಫಲವನ್ನು ಹೋಲುವ ಯೌವನದ ಒಳ್ಳೆಯ ಸ್ತ್ರೀಯರ ಕೆಂಪು ತುಟಿಯನ್ನು ತಡೆ ತಡೆ ಎಂಬ ಒಂದು ನೆವದಿಂದ ಸೊಗಸಾಗಿ ಉಕ್ಕುವ ಕಾಮಿನಿಯರ ಕಂಠಸ್ವರದ ಹೂಂಕಾರವೇ ಉಪಚಾರ ಆಗಿರಲು, ತುಂಬಿದ ಕೊಡಕ್ಕೆ ಹಾಕಿದ ನಯವಾದ ಮರಳಿನ ಹರಳಿನಿಂದ ಹುಟ್ಟುವ ಕುಳ್ ಕುಳ್ ಎಂಬ ನಿನಾದದ ಹಾಗೆ ಗಂಟಲಲ್ಲಿ ಆಗಾಗ ಇಂಪಾದ ಕಲಕಲ ಧ್ವನಿ ಹೊಮ್ಮಲು, ಎದುರು ಹಲ್ಲುಗಳಿಂದ ಮೆಲ್ಲನೆ ಕಚ್ಚಿಯೂ ಮಧುರ ರಸವು ಸುರಿಯುವಲ್ಲಿ ನಾಲಗೆಯೂರಿ ಚುಂಬಿಸಿಯೂ ಹಾಗೆ ಆಗಾಗ ಒಸರುವ ಅದರಾಮೃತವನ್ನು ನಿತ್ಯವೂ ತಣ್ಣಗೆ ಸವಿಯುವ ಸುಖ ದೇವತೆಗಳಿಗೆ ಕೂಡ ಸಿಗಲಾರದು. ಅಂತಹದ್ರಲ್ಲಿ ನಿನಗೆ ಸುಖವನ್ನು ನೀಡುವುದಕ್ಕೆ ನಾವೆಲ್ಲ ಬಂದಿದ್ದೇವೆ, ನಿನ್ನ ಸೇವೆಗಾಗಿ ಕಾತರದಿಂದ ಕಾಯ್ತಾ ಇದ್ದೇವೆ, ಒಮ್ಮೆ ನಮ್ಮನ್ನು ಕಣ್ಣು ತೆರೆದು ನೋಡಯ್ಯ ಎಂಬುದಾಗಿ ಆಕೆ ಹೇಳ್ತಾಳೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ಪ್ರವೀಣ್ ಪದ್ಯಾಣ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.